Hi, hello, welcome back to my YouTube channel. ನಾನು ನಿಮ್ಮ Ashu Murthy VS. ಟೈಮಲ್ಲಿ ನಾವು ಬಾಣಸವಾಡಿಗೆ ಹೋಗ್ತಾ ಇದ್ದೀವಿ. ಏನು ಸ್ಪೆಷಲ್ ಅಂದರೆ ನಮ್ಮ ಡ್ಯಾಡಿದ birthday celebration ನಡೀತಿದೆ. ಹಾಗಾಗಿ ಇವ್ರು ಸ್ವಲ್ಪ ಲೇಟಾಗಿ ಬಂದರು, ಕೆಲಸ ಎಲ್ಲ ಮುಗಿಸ್ಕೊಂಡು. ಸೊ ಹಾಗಾಗಿ ಹೀಗೆ ಹೋಗ್ತಾ ಇದ್ದೀವಿ. ಬನ್ನಿ ನೋಡೋಣ ಹೇಗೆ ನಡೆಯುತ್ತೆ ಸೆಲೆಬ್ರೇಷನ್ಸ್ ಅಂತ. ಸಾನ್ವಿ ಎಲ್ಲಿ?
ಮಲ್ಕೊಂಡ್ಬಿಟ್ಟಿದ್ದಾಳಮ್ಮ.
ಓಕೆ.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಮಮ್ಮಿಗೆ ಸಪೋರ್ಟ್ ಮಾಡಿ.
Thank you.
Thank you. Thank you. Hi.
On the way.
Every day I drive my car to my little job,
ನಮ್ಮ ಮನೆಗೆ ಬಂದ್ವಿ Banaswadi.
and I find
ನೋಡಿ, ಇದೇ ನಮ್ಮ ಮನೆ. ಎಂಟರ್ಡ್. ಓ, ಆಲ್ಮೋಸ್ಟ್ ಎಲ್ಲ ವೇಟ್ ಮಾಡ್ತಾ ನೋಡೋಣ. She is my sister.
ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ.
ದೊಡಮ್ಮ.
ಹಿಂಗೆ ಇಟ್ಕೊಂಡಿರು.
ದೊಡಮ್ಮ.
Celebrations are going on. Maye. Happy birthday ಅವ್ವ. ಹಿಂಗಿದೆ ನಮ್ಮ ಮನೆ. ಜಿಗಿ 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 ಅಂತ. ಬಿಡ್ರಿ ಬಿಡ್ರಿ.
ಕಟಿಂಗ್ ಎಲ್ಲ ಮುಗಿಸ್ಕೊಂಡು ನಾವು ಕ್ಲಬ್ಗೆ ಹೋಗ್ತಾ ಇದ್ದೀವಿ. ನನ್ನ ಕಾರಲ್ಲಿ ನೋಡಿ ಹೆಂಗ್ ತುಂಬಿಕೊಂಡಿದ್ದಾರೆ.
ನೋಡಿ, ಇವಾಗ ನಾವಿಲ್ಲಿದ್ದೀವಿ. ನಾವ್ ಹೇಳ್ಕೊಂಡ್ ಬಂದಿದ್ದೆಲ್ಲ ಹೊರ್ಟೋಯ್ತು. ಸಾರಿ ಸಾರಿ ಗಾಯ್ಸ್, ಇವಾಗ ನಾವ್ ಎಲ್ಲಿಗೆ ಹೋಗ್ತಿದ್ದೀರಿ ಹೇಳಿ?
ಅಪ್ಪು, ಮನೀಶ್, ಹಾಯ್ ಶಪ್ಪು.
ಕ್ಲಬ್. ಅಪ್ಪ ಸರಿ. ಗಾಯ್ಸ್, ನಾವ್ ಇವಾಗ ಕ್ಲಬ್ ಹೋಗ್ತಾ ಇದೀವಿ. ನೋಡಿ, ಕ್ಲಬ್ ಬಂತು ಗಾಯ್ಸ್, ಬಂತು. ಅಪ್ಪು ಬಂಗಾರಿ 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 ಚಾಕ್ಲೇಟ್ ಕಣ್ಣಲ್ಲೇ ಹೊಡೆದು.
See, this is HBC Club. Again back to club. One of our favorite club. ಬಂದಿದ್ದೀವಿ.
ಸೊ ಬನ್ನಿ guys, let's go inside. ಬನ್ನಿ, ಒಳಗಡೆ ಹೇಗಿದೆ ಅಂತ ತೋರಿಸ್ತೀನಿ. ಹಲೋ, ನೋಡಿ ಗಾಯ್ಸ್, ಒಳಗಡೆ ಹೀಗಿದೆ. Come on, let's see more. ನೋಡಿ ಗಾಯ್ಸ್, ಇಲ್ಲೆಲ್ಲ ಬಂದು ನಾವು ಕುತ್ಕೊಂಡು ರೆಸ್ಟ್ ಮಾಡ್ತೀವಿ. ಕೊಂಡು ಅವ್ರು ಬರೋ ಗಂಟ ವೆಯ್ಟ್ ಮಾಡೋಣ. ಅದಾದಮೇಲೆ ಮುಂದಕ್ಕೆ ಹೋಗೋಣ ಗಾಯ್ಸ್, ಬನ್ನಿ. ಸೊ ಗಾಯ್ಸ್, ನಾವೆಲ್ಲರೂ ಬಂದ್ವಿ. ಇವಾಗ ಊಟ ಮಾಡೋಣ. ಹಾಯ್ ಹಾಯ್. ಸೊ ಗಾಯ್ಸ್, ಇವಾಗ ನಾವು ಮೇಲೆ ಹೋಗ್ತಾ ಇದ್ವಿ. ಸೊ ನೋಡಿ ಗಾಯ್ಸ್, ಹೋಗ್ತಾ ಇದ್ದೀವಿ. Guys, let's go.
Let's go in. ಇದು ಬುಕ್ ಮಾಡ್ಕೊಂಡಿದ್ದೀವಿ. So all family get together ಇದೆ.
So guys, ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. 3, 2, 1, ಟಿಶ್.
See you in next vlog, mini vlog. ಇದು ನಾನು ಮಿನಿ ವ್ಲಾಗ್ ಆಗಿರೋದ್ರಿಂದ ಇಲ್ಲಿಗೆ ಎಂಡ್ ಅಪ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಬ್ಯಾಕ್ ಟು ದೇವನಹಳ್ಳಿ. ಮತ್ತೆ ನಾಳೆ ಬರಬೇಕು ಇಲ್ಲಿಗೆ. ಸೊ ನೆಕ್ಸ್ಟ್ ವ್ಲಾಗ್ ಏನು ಅಂತ ನಾಳೆ ಹೇಳ್ತೀನಿ. Until then, take care, bye, stay tune.
Every time I look into the mirror, I say thank you, God. You do the dance.